ಕಾರ್ಯಕರ್ತ ಬಂಧುಗಳೇ, ಏನಿವತ್ತು ದಾಸರಳ್ಳಿ ಪ್ರಮುಖರ ಸಭೆ ಅಂತೇಳಿ ಕರೆದಿದ್ದಾರೆ. ನಿಖಿಲ ನಿಖಿಲ್ ಸ್ವಾಮಿ ಅವರು ಇಡೀ ಕರ್ನಾಟಕದಾದ್ಯಂತ ನಮ್ಮ ಜನರೊಂದಿಗೆ ಜನತಾದಳ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಎಲ್ಲಾ ಕಡೆನೂ ಅಭೂತಪೂರ್ವವಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಯಾರೋ ಹೇಳ್ತಾ ಇದ್ರು, ಕುಮಾರಣ್ಣ ಏನೋ ಆರೋಗ್ಯ ಸರಿಯಿಲ್ಲ, ದೇವೇಗೌಡರು ವಯಸ್ಸಾಗೋಯ್ತು, ಎಲ್ಲ ನಮ್ಮ ಪಕ್ಷಕ್ಕೆ ಬಂದ್ಬಿಡಿ ಬಂದ್ಬಿಡಿ ಅಂತೇಳಿ ಕರೀತಾ ಇರ್ತಾರೆ ಅವಾಗ ಅವಾಗ. ಈಗ ಅವ್ರಿಗೆ ಅರ್ಥ ಆಗಿದೆ ಯಾವ ರೀತಿ ನಿಖಿಲ್ ಕುಮಾರಸ್ವಾಮಿ ಅವರು ಸಂಘಟನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಈ ಜನತಾದಳ ಎಷ್ಟು ಜನ ನಿಷ್ಠೆ ಮತ್ತು ಕಾರ್ಯಕರ್ತರು ಮತ್ತು ನಿಷ್ಠಾವಂತ ಲೀಡರ್ ಇರ್ತಾರೋ ಅಲ್ಲಿವರೆಗೂ ಈ ಜನತಾದಳನ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಕ್ ಇಚ್ಛೆ ಪಡ್ತೇನೆ ನಾನು. ಹಾಗೆ ನಮ್ಮ ದಾಸರಳ್ಳಿಗೆ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾರೆ, ಅದು ಡೇಟ್ ಅವರು ದೊಡ್ಡವರು ಹೇಳ್ತಾರೆ. ಆ ಟೈಮಲ್ಲಿ ನಾವು ಎಲ್ಲರೂ ಸಂಘಟನೆ ಮಾಡಿ ತುಂಬಾ ಜನ ಸೇರಿಸ್ಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊಂತೇನೆ. ಆಮೇಲೆ ದಾಸರಳ್ಳಿ ಇನ್ನೊಂದು ಊಹಾಪೋಹಗಳು ನಡೀತಾ ಐತೆ ಜಾಸ್ತಿ ದಿವಸದಿಂದ. ಏನು ಯಾರೋ ದಳ ದಳಕ್ ಬಂದ್ಬಿಡ್ತಾರೆ, ನಾವು ಅಲ್ಲಿ ಬರ್ತೀವಿ, ನಾವು ಇಲ್ಲಿ ಹೋಗ್ತೀವಿ, ಅವ್ರು ಯಾರೇ ಎಲ್ಲೇ ಬರ್ಲಿ ಎಲ್ಲೇ ಹೋಗ್ಲಿ, ಹೈಕಮಾಂಡ್ ಇದೆ ನಮ್ಗೆ, ಲಾಸ್ಟ್ ಅಲ್ಲಿ ಯಾರಿಗೇ ಸೀಟ್ ಕೊಡ್ಲಿ, ನಾವು ಅವ್ರ ಪರವಾಗಿ ಮಾಡೋಣ. ಆದ್ರೆ ನಾವಿರೋವರೆಗೂ ನಿಷ್ಠೆಯಿಂದ ಯಾವ ಪಕ್ಷದಲ್ಲಿ ಇರ್ತೀವೋ ಆ ಪಕ್ಷದಲ್ಲಿ ನಿಷ್ಠೆಯಿಂದ ಇರಬೇಕು. ತಾಯಿ ಸಮಾನ ನಮ್ಗೆ ಪಕ್ಷ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಈಗ ನಮ್ಮ ಲೀಡರ್ಗಳು ಸ್ವಲ್ಪ ಗಲಿಬಿಲಿ ಆಗ್ತಾ ಇದ್ದಾರೆ. ಏನ್ ಮಾಡೋದು, ಅವ್ರು ಯಾರೋ ಬಂದ್ಬಿಡ್ತಾರೆ, ಇವ್ರು ಯಾರೋ ಬಂದ್ಬಿಡ್ತಾರೆ, ಎಲ್ಲೆಲ್ಲೋ ಮೀಟಿಂಗ್ ಕರೀತಾರೆ, ಏನ್ ಮಾಡೋದು ನಾವು, ಅಲ್ಲಿ ಚೆನ್ನಾಗಿರ್ಬೇಕು ಇಲ್ಲಿ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಆ, ಮಾತಾಡ್ತಾರೆ ಕೆಲವರು. ಆಮೇಲೆ ಭಯ ಬೀಳ್ತಾರೆ. ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ನಾವು ಇವತ್ತು ಹೇಳ್ತೀವಿ, ನಾಳೆನೂ ಹೇಳ್ತೀವಿ, ಎಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವೋ ನಿಷ್ಠೆಯಿಂದ ಕೆಲಸ ಮಾಡ್ಬೇಕು ಅಂತೇಳಿ ಹೇಳಕ್ ಇಚ್ಛೆ ಪಡ್ತೀನಿ. ದಯಮಾಡಿ ದಳ ಅವಾಗ ನೋಡೋಣ, ಇಪ್ಪತ್ತೆಂಟಕ್ಕೆ ಯಾರು ಹೈಕಮಾಂಡ್ ಟಿಕೆಟ್ ಕೊಡ್ತಾರೋ ಅವ್ರಿಗೆ ಮಾಡೋಣ, ನಿಷ್ಠೆಯಿಂದ ಮಾಡೋಣ. ದಯಮಾಡಿ ಸಂಘಟನೆ ಬಗ್ಗೆ ನೀವು ಒಂದ್ ಸ್ವಲ್ಪ ಒತ್ತು ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತೀನಿ. ನಮಸ್ಕಾರ.